ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ನಮಸ್ತೆ.
ಸರ್, ನಮಸ್ಕಾರ.
ಹೇಳಿ ಸರ್.
ಇದೊಂದು Zen Estilo red colour ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು ಸರ್, 2008ನೇ ಮಾಡಲು.
ಎಂಟು ಮಾಡಲ್ಲ. ಓನರ್ ಎಷ್ಟಾಗಿದಾರಣ್ಣ?
ಸರ್, ಅದು ನಾಲ್ಕು ನಾಲ್ಕು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ ಸರ್, ರನ್ನಿಂಗ್ ಐತೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ ಅಣ್ಣ?
ರನ್ನಿಂಗ್ ಆಗಿದೆ, ಒಂದು 94,000 ನೋಡಿದೆ.
94 ಕೊಡುತ್ತೆ.
ಹ್ಞೂ.
ಇಂಜಿನ್ ಚೆನ್ನಾಗಿದೆ ಗಾಡಿದು?
ಹ್ಞೂ ಸರ್, ಚೆನ್ನಾಗೈತೆ.
ಎಷ್ಟು ಕೊಡುತ್ತೆ ಬೈ ಮೈಲೇಜ್ ಇದು ಗಾಡಿ?
ಇಂಜಿನ್ನು, ಸಸ್ಪೆಷನ್ನು, ಬಾಡಿ ಲೈನು ಎಲ್ಲ ಚೆನ್ನಾಗೈತೆ. FC 27 ಗಂಟೆ ಐತೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ.
ಅದು ಮಾಡಿಸ್ಕೊಡ್ತೀರಾ ಇನ್ಸೂರೆನ್ಸು?
ನಮ್ಮ ರೇಟ್ ಬಂದರೆ ಮಾಡ್ಕೊಳವ, ಇಲ್ಲ ಅಂದ್ರೆ ಮಾಡ್ಕೋಬೇಕು.
ನಿಮ್ಮ ರೇಟ್ ಬಂದರೆ ಮಾಡಿಸ್ಕೊಡ್ತೀರಾ?
ಹ್ಞೂ.
ಫೀಚರ್ಸ್ ಏನು ಬರ್ತದೆ ಗಾಡಿದ ಒಳಗಡೆ?
AC, power steering, centre lock, two door power window. ಒಳ್ಳೆ ಲೆದರ್ ಸೀಟು.
ಎಲ್ಲ ಬರ್ತದೆ?
ಹ್ಞೂ.
ಡೆಂಟ್ ಸ್ಕ್ರಾಚಸ್ ಏನಿಲ್ಲ?
ಏನಿಲ್ಲ, ಏನಿಲ್ಲ.
ಪೆಟ್ರೋಲ್ ಗಾಡಿ ಇಲ್ಲ ಸರ್ ಇದು?
ಹೌದು, ಪೆಟ್ರೋಲ್ ಗಾಡಿ.
ಇದು location?
Mysuru Sathagalli bus depot.
Mysuru Sathagalli.
Bus depot.
ಎಷ್ಟು ಹೇಳ್ತೀರಿ ಗಾಡಿಗೆ ರೇಟು?
ಹಾಂ.
ರೇಟ್ ಎಷ್ಟು ಹೇಳ್ತೀರಾ Zen Estilo red ಗಾಡಿ?
ಸರ್, ₹1,25,000.
ಒಂದು 25 ಹೇಳ್ತಾ ಇದ್ದೀರಾ?
ಹ್ಞೂ.
ಒಂದು 25. ಒಂದು ಫೈನಲ್ ಎಷ್ಟು ಕೊಡ್ತೀರಾ ಬೈ ಗಾಡಿದು?
1,20,000 ಕೊಡ್ತೀನಿ ಫೈನಲ್.
ಒಂದು 5,000 ಬಿಡ್ತೀರಾ? Maruti Zen Estilo 2007 ಮಾಡಲ?
ಹ್ಞೂ.
ಓನರ್ ಎಷ್ಟಂದ್ರೆ?
ಹಾಂ.
ಓನರ್ ಎಷ್ಟಂದ್ರೆ ಗಾಡಿ?
ಓನರಾ?
ಹ್ಞೂ.
ನಾಲ್ಕು ಓನರು.
ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ, FC ಇನ್ನ ರನ್ನಿಂಗ್ ಐತೆ?
FC running ಐತೆ, ಇನ್ಸೂರೆನ್ಸ್ ಲ್ಯಾಪ್ಸ್ ಐತೆ.
ನಿಮ್ಮ ರೇಟಿಗೆ ಬಂದರೆ ಮಾಡಿಸ್ಕೊಡ್ತೀರಾ?
ಹ್ಞೂ.
ಒಂದು ಫೈನಲ್ ಎಷ್ಟಂದ್ರೆ 1 ಲಕ್ಷದ?
₹1,20,000 ಕೊಡ್ತೀನಿ.
ಒಂದು 20 ಫೈನಲ್. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಭಯ್ಯ.
ಆಯಿತು.